Hi guys, welcome back to Harshitha vlogs. So Sowthadka ಮುಗಿಸ್ಕೊಂಡು ಬಂದ್ವಿ. ಸೊ ಈಗ ಸುಬ್ರಹ್ಮಣ್ಯ ಹೋಗಬೇಕು. ಇದೇ ರೋಡು ಸುಬ್ರಹ್ಮಣ್ಯಕ್ಕೆ ಹೋಗೋದು. ಬನ್ನಿ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸಾಲುಮರದ ತಿಮ್ಮಕ್ಕ ಅವ್ರದ್ದು ಪಾರ್ಕ್ ಇದು. ಸೊ ಇವಾಗ ಆಗಲ್ಲ ನೋಡೋಕ್ಕೆ, ನಾವು ರಿಟರ್ನ್ ಬರ್ತೀವಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ, ಆವತ್ತು ನಾನು ಅಲ್ಲಿ ಹೋಗ್ಬಿಟ್ಟು ಏನೇನಿದೆ ಏನೇನಿಲ್ಲ ಅಂತ ತೋರಿಸ್ತೀನಿ. ಇದೆಲ್ಲರಿಗೂ ಗೊತ್ತೇ ಇರುತ್ತೆ, ಕುಮಾರಧಾರ ನದಿ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ನೀರಿದೆ. ಬೆಟರ್ ತುಂಬ ಇದೆ ಅಂತಲೂ ಹೇಳ್ತಿಲ್ಲ, ತುಂಬ ಕಡಿಮೆ ಇದೆ ಅಂತಲೂ ಹೇಳ್ತಿಲ್ಲ, ಒಂದು ಲೆವೆಲಿಗೆ ನೀರಿದೆ. ಸೊ ನಾವಿವತ್ತು ಇಲ್ಲಿ ಸ್ಟೇ ಆಗಬೇಕು, ಹಾಗಾಗಿ ನಾವು ರೂಮ್ಸ್ನ ಬುಕ್ ಮಾಡಿಕೊಂಡು ನೆಕ್ಸ್ಟು ಫ್ರೆಶ್ ಅಪ್ ಆಗಿಬಿಟ್ಟು ದರ್ಶನ ಮಾಡಬೇಕು. ನಾವಿಲ್ಲಿ ಯಾವತ್ತೂ ಸ್ಟೇ ಆಗಿಲ್ಲ, ಯಾವಾಗಲೂ ಧರ್ಮಸ್ಥಳದಲ್ಲಿ ಸ್ಟೇ ಆಗ್ತಿದ್ವಿ, ಬಟ್ ಈ ಸತಿ ಸ್ಟೇ ಆಗ್ತಾಯಿದ್ದೀವಿ. ಸೊ ಇಲ್ಲಿ ನಾವು ರೂಮ್ನ ನೋಡಬೇಕು, ಹುಡ್ಕೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಯಾವ್ದಾದ್ರು ಕಂಟೆಂಟ್ ಬೇಕು ಅಂತಂದರೆ ಈ ಥರ ವೀಡಿಯೋ ಮಾಡಿ ಅಂತ ಹೇಳಿ, ನನ್ನ ಕೆಲಸ ಅದೇ ಆದರೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇಲ್ಲಿ ರೂಮ್ಸ್ನ ಕೇಳಿದ್ವಿ, ದೇವಸ್ಥಾನದೆಲ್ಲ ಆನ್ಲೈನ್ ಬುಕ್ಕಿಂಗ್ ಅಂತೆ, ಫಸ್ಟೇ ಬುಕ್ ಮಾಡ್ಕೊಂಡು ಬಂದಿರಬೇಕಂತೆ. ಬಟ್ ನಮಗೆ ಗೊತ್ತಿರಲಿಲ್ಲ, ಹಾಗಾಗಿ ಬೇರೆ ಕಡೆ ಹೊರ್ಗಡೆ ಪ್ರೈವೇಟ್ ರೂಮ್ಸ್ನ ನಾವು ಬುಕ್ ಮಾಡ್ಕೊಂಡ್ವಿ. ಸೊ ನಿಮಗೆ ಯಾರಿಗಾದರೂ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಆಲ್ಟ್ ಆಗಬೇಕು ಅಂತ ಏನಾದ್ರು ಇದ್ದರೆ ಮುಂಚೆನೇ ಆನ್ಲೈನಲ್ಲಿ ಬುಕ್ ಮಾಡಿಸ್ಬಿಡಿ, ಯಾಕೆಂದರೆ ತುಂಬ ಕಷ್ಟ ಆಯಿತು ನಾವು ರೂಮ್ಸ್ನ ಹುಡ್ಕಿದ್ದು. ಕೊನೆಗೆ ಪ್ರೈವೇಟ್ ಇದರಲ್ಲಿ ರೂಮ್ಸ್ನ ಬುಕ್ ಮಾಡ್ಕೊಂಡ್ವಿ. 800 ತೊಗೊಂಡ್ರು 12 ಅವರ್ಸಿಗೆ, ಬರೀ 12 ಅವರ್ಸಿಗೆ 800 ಅಂತಂದರು. ಸೊ ಜಾಸ್ತಿ ಅನ್ನಿಸ್ತು. ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ದೇವಸ್ಥಾನದ ಹತ್ರ ಬಂದ್ವಿ ದರ್ಶನ ಮಾಡೋಕ್ಕೆ ಅಂತ. ನಾವು ಸುಬ್ರಹ್ಮಣ್ಯ ರೀಚ್ ಆದಾಗ 3 ಗಂಟೆ 3:30 ಆಗಿತ್ತು. ರೂಮ್ಸ್ ಎಲ್ಲ ಮಾಡಿದಾಗ 4 ಗಂಟೆ ಆಯಿತು. 4 ಗಂಟೆಲಿ ಏನು ದರ್ಶನ ಮಾಡೋದು ಅಂತಂದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು 6 ಗಂಟೆ ಹಂಗೆ ನಾವು ದೇವಸ್ಥಾನದ ಹತ್ರ ಬಂದ್ವಿ ದರ್ಶನ ಮಾಡೋಣ ಅಂತ. ಚೆನ್ನಾಗಿತ್ತು ದೇವಸ್ಥಾನ ಹತ್ರ ಎಲ್ಲ, ಅಷ್ಟು ಜನ ಏನು ಇರಲಿಲ್ಲ, ಹಾಗಾಗಿ ನಾವು ದರ್ಶನ ಮುಗಿಸ್ಕೊಂಡು ಬೇಗ ಬೇಗ ಬಂದ್ವಿ. ಇವಾಗ ನಾವು ಪ್ರಸಾದ ತಗೋಬೇಕು, ಹಾಗಾಗಿ ಸೇವೆ ಕೌಂಟರ್ ಅಂತಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಾವು ಅಮೌಂಟ್ ಕಟ್ಬಿಟ್ಟು ಟಿಕೆಟ್ ತೊಗೋಬೇಕು. ಯಾವ ಥರದ ಪ್ರಸಾದ ಬೇಕು ಅಂತ ನಾವು ಅಮೌಂಟ್ ಕಟ್ಬಿಟ್ಟು ತೊಗೊಂಡ್ರೆ ಟಿಕೆಟ್ ಈ ಥರ ಟಿಕೆಟ್ ಕೊಡ್ತಾರೆ. ಸೊ ಈ ಟಿಕೆಟ್ನ ಇಲ್ಲಿ ಕೊಡಬೇಕಾಗುತ್ತೆ. ಇಲ್ಲಿ ಪ್ರಸಾದ ಕೌಂಟರ್ ಅಂತ ಇದೆ ಅಲ್ವಾ, ಅಲ್ಲಿ ಕೊಡಬೇಕು. ಅಲ್ಲಿ ಕೊಟ್ಟರೆ ಆ ಬಿಲ್ನಲ್ಲಿ ಏನಿರುತ್ತಲ್ಲ ಅದನ್ನು ಪ್ರಸಾದ ಕೊಡ್ತಾರೆ. ಪ್ರಸಾದ ಎಲ್ಲ ತೊಗೊಂಡ್ವಿ, ತೊಗೊಂಡು ಬಂದ್ವಿ. ನಾವು ದರ್ಶನ ಗಿರ್ಶನ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ 7 ಗಂಟೆ 7:30 ಆಗಿತ್ತು. ನೋಡ್ತಾ ಇರ್ಬೋದು, ಅಷ್ಟೇನು ಜನ ಇರಲಿಲ್ಲ, ಹಾಗಾಗಿ ಬೇಗ ಬೇಗ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಬಂದ್ವಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಹಿಂದ್ಗಡೆ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ಬನ್ನಿ ಹೋಗಿ ನೋಡೋಣ. ಆಗಲೇ ಹೇಳ್ದಂಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹಿಂದ್ಗಡೆನೇ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇರೋದು, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗೆ ಇದು ಒಂದು ಜಾಗ ಏನು ಅಂತಂದರೆ, ಇಲ್ಲಿ ಕಲ್ಲು ಕಟ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತಾರೆ, ಅವ್ರ ಇಷ್ಟಾರ್ಥಗಳನ್ನ ಪ್ರಾರ್ಥನೆ ಮಾಡ್ಕೋತಾರೆ, ಈ ಥರ ನೆರವೇರಿಸ್ಕೊಡ್ರಿ ಅಂತ.
ಇಲ್ಲಿ ಒಂದೊಂದು ಇಬ್ಬರು ಕಲ್ಲು ಕಟ್ಟಿದ್ದಾರೆ. ಇಲ್ಲಿ ನೀರು ಬರ್ತಾ ಇದೆ, ಸ್ವಲ್ಪ ಇದೆ ನೀರು, ಜಾಸ್ತಿ ಏನಿಲ್ಲ. ಕಲ್ಲು ಕಟ್ಬಿಟ್ಟು ಅಲ್ಲಿ ಹೋಗಿ ಕೈ ಮುಗಿದ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಬರ್ತಾರೆ. ನಾವು ಹೋಗ್ಬಿಟ್ಟು ಕೈ ಮುಗಿದು ಬಂದ್ವಿ. ಹಾಗೆ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಸೊ ಸುಮ್ಮನೆ ಏನು ಮಾಡೋದು ಅಂತ ಇಲ್ಲೆಲ್ಲ ಅಂಗಡಿ ಇತ್ತಲ್ವ, ಸೊ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಮಿನಿ ಫ್ಯಾನ್ ಥರ. ಇಲ್ಲಿ ಪ್ರೆಸ್ ಮಾಡಿದರೆ ಈ ಥರ ಗಾಳಿ ಬರುತ್ತೆ. ಸಣ್ಣ ಮಕ್ಳಿಗೆ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ. ಏನೋ ಇಷ್ಟ ಆಯಿತು, ಹಾಗಾಗಿ ವಿಡಿಯೋ ಮಾಡಿದೆ. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ, ಇದರಲ್ಲೇ ಹಾಕ್ತಾ ಇದ್ದೀನಿ. ಸೊ ಫೈನಲಿ ನಾವು ಸುಬ್ರಹ್ಮಣ್ಯ ಮುಗಿಸ್ಕೊಂಡ್ಬಿಟ್ಟು ನಮ್ಮೂರ ಕಡೆ ಹೋಗ್ತಾ ಇದ್ದೀವಿ. ಓ ಬನ್ನಿ ಹೋಗೋಣ. ಊರು ಬಿಟ್ಟಲ್ಲೇ 4-5 ಡೇಸ್ ಆಯಿತು ನಾವು. ಸುಬ್ರಹ್ಮಣ್ಯದಿಂದ ಬರೋ ರೂಟಲ್ಲೇ ಸಾಲು ಮರದ ತಿಮ್ಮಕ್ಕ ಅವ್ರದ್ದು ಪಾರ್ಕ್ ಇದೆ. ಸೊ ನೋಡ್ತಿರ್ಬೋದು. ಬನ್ನಿ ಗೈಸ್, ಒಳಗೆ ಹೋಗೋಣ. ಸೊ ಇಲ್ಲಿ ಟಿಕೆಟು ಒಂದು ಪರ್ಸನ್ಗೆ 20 ರುಪೀಸು. ನೋಡಿ ಇಲ್ಲಿ ಒಂದು ಪರ್ಸನ್ಗೆ 20. ಗಾಡಿ ಏನಾದ್ರು ಇದ್ದರೆ, ಬೈಕ್ ಏನಾದ್ರು ಇದ್ದರೆ 10 ರುಪೀಸ್ ಬೈಕ್ಗೆ. ಕಾರ್ಗೆ ಎಷ್ಟು ಅಂತ ಗೊತ್ತಿಲ್ಲ. ಸೊ ನಾವು ಬೈಕಲ್ಲಿ ಬಂದಿರೋದಲ್ವ, 2 ಪರ್ಸನ್ನಿಗೆ 40 ಇಸ್ಕೊಂಡ್ರು, ಬೈಕಿಗೆ 10 ರುಪೀಸ್ ಇಸ್ಕೊಂಡ್ರು. ಈ ಪಾರ್ಕ್ ಇನಾಗ್ರೇಟ್ ಆಗಿದ್ದು 2021ನಲ್ಲಿ. ಯಾರು ಮಾಡಿದ್ದು ಅಂತಂದರೆ ಡಿಸ್ಟಿಕ್ ಇನ್ಚಾರ್ಜ್ ಕೋಟಾ ಶ್ರೀನಿವಾಸ್ ಪೂಜಾರ್ ಅಂತ ಅವರಂತೆ ಮಾಡಿದ್ದು. ಈ ಪಾರ್ಕ್ನ ಇನಾಗ್ರೇಟ್ ಮಾಡಿದ್ದು ಅವರೇನೆ. ಇದು ಕುಮಾರಧಾರ ನದಿ ಪಕ್ಕದಲ್ಲೇ ಇದೆ ಈ ಪಾರ್ಕು. ಸೊ ದೇವಸ್ಥಾನದಿಂದ 2 ಕಿಲೋಮೀಟರ್ ಆಗುತ್ತೆ ಈ ಪಾರ್ಕಿಗೆ. ಆಟೋ ಎಲ್ಲ ಇರುತ್ತೆ, ಅಥವಾ ಓನ್ ವೆಹಿಕಲ್ ಇದ್ದರೆ ಓನ್ ವೆಹಿಕಲ್ ಬರ್ಬೋದು. ಪಾರ್ಕಿಂಗ್ ಲಾಟ್ ಎಲ್ಲ ಇದೆ. ಸೊ ಹಾಗಾಗಿ ಏನು ರಿಸ್ಕ್ ಅನ್ಸಲ್ಲ. ಆರಾಮಾಗಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದುಬಿಟ್ಟು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ ನೇಚರೆಲ್ಲ. ಇಲ್ಲಿ ಸ್ಟ್ಯಾಚು ಹತ್ರ ಬನ್ನಿ, ಸ್ಟ್ಯಾಚು ಹತ್ರ ಹೋಗೋಣ. ಇಲ್ಲಿ ಸ್ಟ್ಯಾಚು ಕೆಳಗೆ ನೀವು ನೋಡ್ತಾ ಇರ್ಬೋದು, ಒಂದು ಬೋರ್ಡ್ ಇದೆ. ಬೋರ್ಡ್ ಮೇಲೆ ಬರ್ತಿದೆ, ಧರೆಯೂ ನಾನು, ಆಗಸವೂ ನಾನು, ನೀರು ನಾನು, ಗಾಳಿಯೂ ನಾನು, ಸರ್ವವೂ ನಾನು, ಸರ್ವಸ್ವವೂ ನಾನು, ನಿಮ್ಮೆಲ್ಲರ ಸಲಹುವ ತಾಯಿಯೂ ನಾನು, ಪ್ರಕೃತಿ ಮಾತೆ ನಾನು. ಸೊ ಚೆನ್ನಾಗಿತ್ತು, ಹಾಗಾಗಿ ಹೇಳ್ದೆ ಲೈನ್ಸು. ಹಾಗೆ ಇಲ್ಲೆಲ್ಲ ಜೋಕಾಲಿ ಎಲ್ಲ ಇತ್ತಲ್ವ, ಜೋಕಾಲಿ ಅಂದರೆ ಒಂಥರ ಕ್ರೇಜು. ಎಷ್ಟು ನಾವು ಸಣ್ಣವರಿದ್ರು ದೊಡ್ಡವರಿದ್ರು ಜೋಕಾಲಿ ಆಡಬೇಕು ಅನಿಸುತ್ತೆ. ಹಾಗಾಗಿ ನಾವು ಒಂದೆರಡು ನಿಮಿಷ ಆಡಿಕೊಂಡು, ಇಲ್ಲೊಂದು ರಿಂಗ್ ಇತ್ತು, ಟೈರ್ ಇದು, ಟೈರಲ್ಲಿ ಈ ಥರ ಮಾಡಿದ್ದಾರೆ. ಅದು ಬಂದೆ ಟ್ರೈ ಮಾಡಿದೆ, ಬಟ್ 3 ರಿಂಗ್ಸಿಗೆ ಅಷ್ಟೇ, ಅದರಿಂದ ಮುಂದೆ ಬರೋಕ್ಕಾಗಲಿಲ್ಲ, ಭಯ ಆಯಿತು, ಹಾಗಾಗಿ ಇಳಿದ್ಬಿಟ್ಟೆ.
ಹಾಗೆ ಮಕ್ಕಳು ಕರ್ಕೊಂಬಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಆ್ಯಕ್ಟಿವಿಟೀಸ್ ಇದೆ, ಅವ್ರಿಗೂ ಏನೋ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಜಾರಬಂಡಿ ಇದೆ, ಜೋಕಾಲಿ ಇದೆ, ಹಾಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಹಾಗೆ ಸ್ಟ್ಯಾಚು ನೋಡಿ, ಇಲ್ಲಿ ಕ್ರೊಕೊಡೈಲ್ ಸ್ಟ್ಯಾಚು ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅಲ್ಲಿ ಆನೆ ಸ್ಟ್ಯಾಚು ಕೂಡ ಇದೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಸಾಲುಮರದ ತಿಮ್ಮಕ್ಕ ಅವ್ರ ಬಗ್ಗೆ ಸ್ವಲ್ಪ ಸಣ್ಣದಾಗಿ ವಿವರಣೆ ಮಾಡಿದ್ದಾರೆ. ಅವ್ರು ಎಲ್ಲಿ ಹುಟ್ಟಿದ್ದು, ಅವ್ರಿಗೆ ಏನಿದೆಲ್ಲ ಪ್ರಶಸ್ತಿ ಸಿಕ್ತು ಅಂತ. ಸೊ ಅವ್ರಿಗೆ ನಿಮಗೆಲ್ಲರಿಗೂ ಗೊತ್ತೇ ಇರೋಂಗೆ ಅವರಿಗೆ ಪದ್ಮಶ್ರೀ ಅವಾರ್ಡ್ಸ್ ಕೂಡ ಸಿಗುತ್ತೆ. ಹಾಗೆ ಇವರು ಮೇಯ್ನ್ ರೋಡಲ್ಲಿ ಅಂದರೆ ಹೆದ್ದಾರಿಲಿ 365 ಆಲದ ಮರಗಳನ್ನ ನೆಟ್ಟು ಮಕ್ಕಳಂತೆ ಪೋಷಣೆ ಮಾಡ್ತಾರೆ. ಈ ಸೇವೆಯನ್ನು ಗುರುತಿಸಿ ಅರಣ್ಯ ಇಲಾಖೆಯವರು ಉದ್ಯಾನವನಗಳಿಗೆ ಇವರ ಹೆಸರನ್ನೇ ಇಡ್ತಾರೆ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡ್ಬಿಟ್ಟು ಸೀದಾ ನಮಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಹಾಗೆ ಇಲ್ಲೊಂದು ಅಂಗಡೀಲಿ ತಿನ್ನೋಕ್ಕೆ ಏನೇನು ಬೇಕೆಲ್ಲ ತೊಗೊಂಡ್ಬಿಟ್ಟು ಸೊ ಸೀದಾ ನಮ್ಮೂರ ಕಡೆ ಹೋಗೋಣ ಬನ್ನಿ. ಇಲ್ಲಿಂದ ನಮ್ಮ ಸುಬ್ರಹ್ಮಣ್ಯದಿಂದ ನಮ್ಮ ರಾಣೆಬೆನ್ನೂರಿಗೆ ತುಂಬ ಲಾಂಗ್ ಜರ್ನಿ ಆಗುತ್ತೆ, ಹಾಗಾಗಿ ಟೈಮ್ ಪಾಸ್ ಆಗಬೇಕಲ್ವಾ. ಸೊ ನಾವು ಬೆಳಗ್ಗೆ ಬಿಟ್ಟಾಗ 10:30 ಆಗಿತ್ತು. 10:30ಯಿಂದ ನಾವು ಹೋಗೋಷ್ಟು ರೀಚ್ ಆಗೋತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾವು ಅಂದ್ಕೊಂಡಿದ್ದೀವಿ ಒಂದು 4:30 5 ಗಂಟೆಗೆ ಹೋಗ್ತೀವಿ ಅಂತ. ಅಂದರೆ ತುಂಬ ಫಾಸ್ಟಾಗಿ ಹೋಗೋದು ಬೇಡ, ಸ್ಲೋಗಿ ಹೋಗೋಣ ಅಲ್ವಾ, ಹಾಗಾಗಿ ಹೋಗೋಣ ಬನ್ನಿ. ಈ ವಿಡಿಯೋ ಯಾಕೆ ಮಾಡಿದೆ ಅಂದರೆ ನಾವು ಚೈಲ್ಡ್ಹುಡ್ ಡೇಸಲ್ಲಿ ಈ ಥರ ಬೋಟಿನ ಬೆರಳಲ್ಲಿ ಹಾಕೊಂಡು ತಿಂತಿದ್ವಿ. ಸೊ ಹಾಗಾಗಿ ವಿಡಿಯೋ ಮಾಡಿದೆ. ಸೊ ಫೈನಲಿ ಮಾತಾಡ್ತಾ ಮಾತಾಡ್ತಾ ನಮ್ಮ ರಾಣೆಬೆನ್ನೂರು ಟೋಲ್ ಹತ್ರ ರೀಚ್ ಆದ್ವಿ. ಟೈಮ್ ಬಂದುಬಿಟ್ಟು 6:30 ಆಗಿತ್ತು, ಆಗಲೂ ಎಷ್ಟು ಕತ್ಲಾಗ್ಬಿಟ್ಟಿತ್ತು. ಸೊ ಫೈನಲಿ ನಾವು ರಾಣೆಬೆನ್ನೂರು ರೀಚ್ ಆದ್ವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ಆಗಲೇ ಹೇಳ್ದಂಗೆ ಯಾವ್ದಾದ್ರು ಕಂಟೆಂಟ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ಈ ಥರ ಕಂಟೆಂಟ್ ಮಾಡಿ ಅಂತ ಸಾಧ್ಯ ಆದರೆ ನನ್ನ ಕೈಲಿ ಮಾಡಿ ಹಾಕ್ತೀನಿ. So thank you for watching, bye.